ಗೆಳೆಯರೇ, ಇಡೀ ದಕ್ಷಿಣ ಭಾರತವನ್ನೇ ಒಗ್ಗೂಡಿಸಿಕೊಂಡು ಆಳಿದ ರಾಜ, ಆತನ ಶೌರ್ಯ ಸಾಹಸದ ಬಗ್ಗೆ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಕೃಷ್ಣದೇವರಾಯ 17 ಜನವರಿ 1471ರಂದು ಹುಟ್ಟಿ 17 ಅಕ್ಟೋಬರ್ 1929ರಂದು ಇಹಲೋಕ ತ್ಯಜಿಸುತ್ತಾರೆ. ಇಡೀ ವಿಜಯನಗರ ಸಾಮ್ರಾಜ್ಯವನ್ನು ವಿಶ್ವ ಪ್ರಸಿದ್ಧಿಗೊಳಿಸಿದ ಖ್ಯಾತಿಗೆ ಶ್ರೀ ಕೃಷ್ಣದೇವರಾಯ ಪಾರುತ್ತಾರೆ. ಗೆಳೆಯರೇ, ಹಂಪಿಯನ್ನು ಆಳಿದ ನಾಲ್ಕು ರಾಜ ಮನೆತನಗಳಲ್ಲಿ ಮೂರನೇ ಮನೆತನವೇ ಈ ತುಳುವ ಮನೆತನ. ತುಳುವ ಸಾಮ್ರಾಜ್ಯದ ಈ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಶ್ರೀಕೃಷ್ಣದೇವರಾಯ. ಶ್ರೀ ಕೃಷ್ಣದೇವರಾಯರು ತುಳುವ ನರಸಿಂಹನಾಯಕನ ಮಗ. ಅವರನ್ನು ಶಾಹಿ ಮನೆತನಗಳು ಸಾಯಿಸಿದ ನಂತರ ಪಟ್ಟಕ್ಕೆ ಬಂದವನೇ ಕೃಷ್ಣದೇವರಾಯ. ಗೆಳೆಯರೇ, ಆಗಿನ ಕಾಲದಲ್ಲಿ ಕೃಷ್ಣದೇವರಾಯರ ಕಾವಲಿಗೆ 1 ಲಕ್ಷ ಸೈನಿಕರು ನಿಯೋಜನೆ ಮಾಡಲಾಗಿತ್ತು. ಸುಮಾರು 14 ಲಕ್ಷ ಸೈನ್ಯ ಬಲವನ್ನು ಈ ಸಾಮ್ರಾಜ್ಯ ಹೊಂದಿತ್ತು. ಸ್ನೇಹಿತರೆ, ಈ ಸಾಮ್ರಾಜ್ಯದ ಕಾಲದಲ್ಲಿ ರತ್ನ, ವಜ್ರ, ವೈಡೂರ್ಯಗಳನ್ನು ಸಂತೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಮಾರಲಾಗುತ್ತಿತ್ತು. ಗೆಳೆಯರೇ, ಒಡಿಶಾದ ರಾಜ ಗಜಪತಿಯ ಗರ್ವಭಂಗ ಮಾಡಿ ಆ ಗೆಲುವಿನ ಸವಿ ನೆನಪಿಗಾಗಿ ದೇವರಾಯ ಹಂಪಿಯಲ್ಲಿ ದೇವಾಲಯಗಳನ್ನು ಕಟ್ಟಿಸುತ್ತಾನೆ. ಇಂತಹ ವೈಭವದಿಂದ ಕೂಡಿದ, ವಿಜೃಂಭಣೆಯಿಂದ ಕೂಡಿದ್ದ ಹಂಪೆ ಈಗ ಹಾಳು ಕೊಂಪೆಯಾಗಿದೆ. ಗೆಳೆಯರೇ, ಹಿಂದೊಮ್ಮೆ ಇಡೀ ದಕ್ಷಿಣ ಭಾರತಕ್ಕೆ ರಾಜಧಾನಿಯಾಗಿದ್ದ ಹಂಪೆ ಈ ದಿನ ಅಭಿವೃದ್ಧಿಯ ಸುಳಿವೂ ಇಲ್ಲವೇನೋ ಎಂಬಂತಿದೆ. ಸರ್ಕಾರಗಳ ನಿರ್ಲಕ್ಷ್ಯಕ್ಕೆ ಉತ್ತರ ಕರ್ನಾಟಕದ ಜನ ಇಂದಿಗೂ ನರಳುತ್ತಿದ್ದಾರೆ. ಸ್ನೇಹಿತರೆ, ಈ ಸಾಮ್ರಾಜ್ಯ ಅಳಿಯ ರಾಮರಾಯನ ಕಾಲದಲ್ಲಿ ಅಂದರೆ 1556ರಲ್ಲಿ ಬಹುಮನಿಯ ಸಾಮ್ರಾಜ್ಯದ ವಶಕ್ಕೆ ಬರುವುದರ ಮೂಲಕ ಸಂಪೂರ್ಣವಾಗಿ ನಾಶವಾಗುತ್ತದೆ.